ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಲಕ್ಷಾಂತರ ರೂಪಾಯಿಗಳ ಬೃಹತ್ ಭ್ರಷ್ಟಾಚಾರ ನಡೆದಿದೆ ಅಂತ ಪುಟ್ಟೇಗೌಡ ಅವರು ಆರೋಪಿಸಿದ್ದಾರೆ. ತುರುವೇಕೆರೆ ತಾಲೂಕಿನ ಸೀಗೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಲಕ್ಷಾಂತರ ರೂಪಾಯಿಗಳ ಬೃಹತ್ ಭ್ರಷ್ಟಾಚಾರ ನಡೆದಿದೆ ಅಂತ ಮಾಜಿ ನಿರ್ದೇಶಕ ಹರಳೆಕೆರೆ ಪುಟ್ಟೇಗೌಡವರು ನೇರವಾಗಿ ಆರೋಪ ಮಾಡಿದ್ದಾರೆ. ತಾಲೂಕಿನ ಶೆಟ್ಟಿಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸೀಗೆಹಳ್ಳಿ ಗ್ರಾಮದಲ್ಲಿ ಮಾಧ್ಯಮಗೋಷ್ಠಿ ನಡೆಸುತ್ತಾರೆ ಎಂಬ ಮಾಹಿತಿ ತಿಳಿದು ತುರುವೇಕೆರೆ ಪೊಲೀಸ್ ಠಾಣೆಯಲ್ಲಿ ನಮ್ಮಗಳ ವಿರುದ್ಧ ದೂರು ದಾಖಲು ಮಾಡಿ ಸಹಕಾರ ಸಂಘದ ಚುನಾವಣೆ ಇರೋದ್ರಿಂದ ನೀತಿ ಸಂಹಿತೆ ಜಾರಿ ಇದೆ, ಇಲ್ಲಿ ಯಾವುದೇ ಪ್ರಚೋದನಕಾರಿ ವಿಷಯಗಳನ್ನು ಮಾತನಾಡಬಾರದು ಅಂತ ನಮ್ಮಗಳ ಬಳಿ ಪೊಲೀಸ್ ಠಾಣೆಯಲ್ಲಿ ಮುಚ್ಚಳಿಕೆ ಬರೆಸಿಕೊಂಡಿರುವುದರಿಂದ ನಾವುಗಳು ಶೆಟ್ಟಿಗೊಂಡನಹಳ್ಳಿ ಗ್ರಾಮದಲ್ಲಿ ಪತ್ರಿಕೆಗಳ ಮಾಹಿತಿ ನೀಡ್ತಾ ಇದ್ದೇವೆ ಅಂತ ಮಾಜಿ ಅಧ್ಯಕ್ಷ ಪುಟ್ಟೇಗೌಡ ಅವರು ತಿಳಿಸಿದರು. ಈಗಾಗಲೇ ಈ ಅವ್ಯವಹಾರದ ಬಗ್ಗೆ ಈಗಾಗಲೇ ಪತ್ರಿಕಾಗೋಷ್ಠಿ ನಡೆಸಿ ಆಗಿದೆ. ಸೀಗೆಹಳ್ಳಿಯ PACSನಲ್ಲಿ ನಡೆದಿರುವಂಥ ಅವ್ಯವಹಾರದ ವಿಷಯವಾಗಿ ಕಾರ್ಯದರ್ಶಿ KT Srinivas ಅವರನ್ನು ಮಾಹಿತಿ ಕೇಳಲಾಗಿ ಅವರು ಸರಿಯಾದ ಮಾಹಿತಿ ನೀಡದೆ ನಮ್ಮನ್ನು ದಾರಿ ತಪ್ಪಿಸುವ ಕೆಲಸಕ್ಕೆ ಮುಂದಾಗಿದ್ದು, ಇಂತಹ ಕಾರ್ಯದರ್ಶಿಯನ್ನು ಸಮರ್ಥಿಸಿಕೊಂಡು ಮುರಳಿಕುಪ್ಪೆ ಶ್ರೀನಿವಾಸ್ ಮತ್ತು ನಾಗೇಗೌಡರ ಪಾಳ್ಯ ರಮೇಶ್ ಎಂಬುವರು ಇಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ಬೇಕಾದರೆ ದಾಖಲೆಗಳನ್ನು ಬಿಡುಗಡೆಗೊಳಿಸಲಿ ಎಂಬ ಸವಾಲಿಗೆ ನಾನು ಕೂಡ ಅವ್ಯವಹಾರ ನಡೆದಿರುವ ದಾಖಲೆಗಳೊಂದಿಗೆ ಬಹಿರಂಗ ಚರ್ಚೆಗೆ ಸವಾಲು ಹಾಕಿ ಆಹ್ವಾನಿಸಿದರೂ ಸಹ ಮುರಳಿಕೊಪ್ಪೆ ಶ್ರೀನಿವಾಸ್ ಆಗಲಿ ರಮೇಶ್ ಆಗಲಿ ಬಹಿರಂಗ ಸವಾಲು ಎದುರಿಸಲು ಹಾಜರಾಗಿಲ್ಲ ಯಾಕೆ ಅಂತ ಪ್ರಶ್ನಿಸಿ, ಇವರ ವರ್ತನೆಯಿಂದಲೇ ಗೊತ್ತಾಗುತ್ತೆ ಅವ್ಯವಹಾರ ಆಗಿರುವುದಕ್ಕೆ ಅವರು ನಮ್ಮ ಸವಾಲನ್ನು ಸ್ವೀಕರಿಸದೇ ಇರುವುದು ಅಲ್ಲವೇ, ಇವರ ಈ ನಡೆ ಅವ್ಯವಹಾರ ಆಗಿದೆ ಎಂಬುದಕ್ಕೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ ಅಂತ ಆರೋಪಿಸಿದರು. ಇಲ್ಲಿ ಅವ್ಯವಹಾರ ನಡೆದಿರುವುದಕ್ಕೆ ನನ್ನ ಬಳಿ ದಾಖಲೆ ಸಮೇತ ಸಾಕ್ಷಿಗಳಿವೆ, ಕೂಡಲೇ ಇದರ ತನಿಖೆ ಆಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಹಾಗಾಗಿ ಮುಂದಿನ ತನಿಖೆಗಾಗಿ ಸಂಬಂಧಪಟ್ಟ ಇಲಾಖೆಗೆ ದೂರನ್ನ ನೀಡುತ್ತೇನೆ. ಜೊತೆಗೆ ನೂರಾರು ಜನ ಸೇರುವ ಬಹಿರಂಗ ಸವಾಲಿಗೆ ಬಾರದೆ ಸೊಸೈಟಿಯ ಕಾರ್ಯದರ್ಶಿಯನ್ನು ಸಮರ್ಥಿಸಿಕೊಂಡು ಈ ಹಿಂದೆ ಪತ್ರಿಕೆ ಹೇಳಿಕೆ ನೀಡಿದ್ದ ವೀರರು ಇಂದು ಯಾಕೆ ಸವಾಲು ಎದುರಿಸಲಿಲ್ಲ, ಎದುರಿಸೋಕೆ ಬರಲಿಲ್ಲ ಅಂತ ನೇರವಾಗಿ ಆರೋಪ ಮಾಡಿದರು. ಆದರೆ ಕುಂಬಳಕಾಯಿ ಕಳ್ಳ ಅಂತ ಹೆಗಲು ಮುಟ್ಕೊಂಡರು ಎನ್ನುವ ಹಾಗೆ ಮುರಳಿಕುಪ್ಪೆ ಶ್ರೀನಿವಾಸ್ ಮತ್ತು ನಾಗೇಗೌಡ ಪಾಳ್ಯದ ರಮೇಶ್ ಇವರಿಬ್ಬರೂ ಸಹಕಾರ ಸಂಘದಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಪೂರಕವಾಗಿ ಈಗಾಗಲೇ ಅವ್ಯವಹಾರ ನಡೆದಿರುವ ಎಲ್ಲ ದಾಖಲೆಗಳು ನಮ್ಮ ಬಳಿ ಇದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಯಜಮಾನ್ ರಾಜಣ್ಣ, ಮಲ್ಲೂರು ವೀರಭದ್ರಯ್ಯ, ಹರಳೆಕೆರೆ ಅಭಿಕುಮಾರ್, ದ್ವಾರನಹಳ್ಳಿ ತಿಮ್ಮಯ್ಯ, ಚಟ್ಟನಹಳ್ಳಿ ಎಂ ಕೃಷ್ಣ, ಮಗ್ಗದಪಾಳ್ಯ ಶಿವರಾಜು, ಸಿದ್ದನಹಟ್ಟಿ ತಿಮ್ಮೇಗೌಡ, ಶೆಟ್ಟಿಗೊಂಡನಹಳ್ಳಿ ಗೋವಿಂದಯ್ಯ, ಗುಡ್ಡೇನಹಳ್ಳಿ ಸುರೇಶ್, ಶೆಟ್ಟಿಗೊಂಡನಹಳ್ಳಿ ಹಾಲೇಗೌಡ, ಸಿದ್ದನಹಟ್ಟಿ ರಾಜಣ್ಣ, ಶೆಟ್ಟಿಗೊಂಡನಹಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಮಣೆಚಂಡೂರಿನ ಯಸ್ವಾಮಿಗೌಡ್ರೆ, ಚಟ್ನಳ್ಳಿಯ ತಿಮ್ಮಯ್ಯ ಉರ್ಫ್ ಗುಂಡಣ್ಣನವರೇ, ಹಾಗೂ ದ್ವಾರನಹಳ್ಳಿ ಅಭಿಕುಮಾರ್ ಅವರೇ, ಹೆರದೇಹಳ್ಳಿಯ ನಂಜೇಗೌಡ್ರೆ, ಹಾಗೂ ಶೆಟ್ಗೊಂಡಳ್ಳಿ ತಿಮ್ಮೇಗೌಡ್ರೆ, ಶಿವರಾಜ್ ಅವರೇ ಸಿದ್ನಟ್ಟಿ, ಅಳಕೆರೆ ವೀರಭದ್ರಯ್ಯನವರೇ, ಸೀಗಳ್ಳಿ ಕೃಷ್ಣಮೂರ್ತಿ ಅವರೇ, ಹಾಗೂ ಗುಡ್ಡೇನಹಳ್ಳಿ ಗೋವಿಂದನವರೇ, ಮಗ್ಗದಪಾಳ ಕೃಷ್ಣ ಅವರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ತಮಗೆಲ್ಲ ತಿಳಿದಿರಂಗೆ ಸಾಕಷ್ಟು ಒಂದು ತಿಂಗಳಿಂದ ಪತ್ರಿಕಾ ಮಾಧ್ಯಮದಲ್ಲಿ ಸಾಕಷ್ಟು ನಮ್ಮ ಸೀಗೆಹಳ್ಳಿ ಸೊಸೈಟಿಯ ಅವ್ಯವಹಾರದ ಬಗ್ಗೆ ನೀವು ನಿಮಗೂ ಕೂಡ ಸಾಕಷ್ಟು ವರದಿಯನ್ನು ಮಾಡಿದ್ದೀರಿ. ಮೊದಲು ನಾವು ವರದಿ ಮಾಡಿದ ಉದ್ದೇಶ, ಸೆಕ್ರೆಟರಿಯವರು ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ನಮ್ಮ ತುಮಕೂರಿನ ತಿಪಟೂರಿನ AROಗೆ ನಾವು ಕಂಪ್ಲೇಂಟನ್ನು ಮಾಡಿದ್ದನ್ನು ನಾವು ಪತ್ರಿಕಾ ಪ್ರಕಟಣೆಯಲ್ಲಿ ವರದಿಯನ್ನು ಮಾಡಿದ್ವಿ. ಅದನ್ನು ಸಮರ್ಥಿಸ್ಕೊಳ್ಳೋಕ್ಕೋಸ್ಕರ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸಯ್ಯನವರು ಹಾಗೂ ಸದಸ್ಯರಾದ ರಮೇಶ್ ಅವರು, ಸೆಕ್ರೆಟರಿಯವರು ಯಾವುದೇ ಅವ್ಯವಹಾರ ಮಾಡಿಲ್ಲ, ತುಂಬ ಕ್ಲೀನ್ ಹ್ಯಾಂಡು, ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆನೂ ಇಲ್ಲ ಅಂತ ಸಮರ್ಥಿಸ್ಕೊಂಡಿದ್ದನ್ನು ಕೂಡ ಪತ್ರಿಕೆಯಲ್ಲಿ ನಾವು ನೋಡಿದ್ದೀವಿ. ಅದಾದ ನಂತರ ಮತ್ತೆ ನಾವು ಅವ್ರಿಗೊಂದು ಸವಾಲನ್ನು ಹಾಕಿದ್ವಿ. ಸೆಕ್ರೆಟರಿಯವರು ಸಾಕಷ್ಟು ಅವ್ಯವಹಾರವನ್ನು ಮಾಡಿದ್ದಾರೆ, ಅದನ್ನು ನಾವು ಬಹಿರಂಗಪಡಿಸ್ತೀವಿ, ಸಾಕ್ಷಿ ಸಮೇತ ಬರ್ತೀವಿ, ನಮ್ಮ ಸವಾಲಿಗೆ ನೀವು ಸಭೆಗೆ ಆಗಮಿಸಿ ನಾವು ಕೊಡ್ತಕ್ಕಂಥ ದಾಖಲಾತಿಗಳನ್ನು ನೀವು ಸ್ವೀಕರಿಸಿ ಅವತ್ತು ನೀವು ಸೆಕ್ರೆಟರಿಯ ತಪ್ಪು ಅಂತ ಒಪ್ಕೊಳ್ಳಿ ಅಂತ ನಾವು ಸವಾಲನ್ನು ಹಾಕಿದ್ವಿ. ಇವತ್ತು ಆ ಸಭೆ ನಡಿಬೇಕಾಗಿತ್ತು. ನಿನ್ನೆ ದಿವಸ ಈ ಸಭೆ ನಡೆದ್ರೆ ನಮ್ಗೆ ಎಲ್ಲಿ ಕಪ್ಪು ಚುಕ್ಕೆ ಬಂದ್ಬಿಡುತ್ತೋ ಅಂತ ತುರುವೇಕೆರೆ ಪೊಲೀಸ್ ಇಲಾಖೆ ಪೊಲೀಸ್ ಠಾಣೆಗೆ ಹೋಗಿ ಸೆಕ್ರೆಟರಿಯನ್ನು ಮುಂದೆ ಇಟ್ಕೊಂಡು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅಲ್ಲಿ ಸಭೆಯನ್ನು ಮಾಡಿದ್ರೆ ಒಂದು ದೊಡ್ಡ ದೊಂಬಿ ಗಲಾಟೆ ಆಗ್ತದೆ, ಹೊಡೆದಾಟ ಆಗ್ತದೆ, ಆ ಸಭೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಚುನಾವಣೆ ಡೇಟ್ ಆಗಿದೆ, ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕಲ್ಲ ಸಭೆಯನ್ನು ಮಾಡಿಸ್ಬೇಡಿ ಅಂತ ಸಬ್ ಇನ್ಸ್ಪೆಕ್ಟರ್ ಹತ್ರ ಒಂದು ದೂರನ್ನು ಕೊಡ್ತಾರೆ. ನಂತರ ಅವರು ಸಂಜೆ ನಮ್ಮನ್ನೆಲ್ಲ ಕರೆದು ಕಾನೂನು ವಿರುದ್ಧವಾಗಿ ನೀವು ನಡ್ಕೋಬೇಡಿ, ಅಲ್ಲಿ ಪೆಂಡಲ್ ಹಾಕ್ಬೇಡಿ, ಚೇರ್ ಹಾಕ್ಬೇಡಿ, ಮೈಕ್ ಹಾಕ್ಬೇಡಿ, ನಿಮ್ಮ ಪತ್ರಿಕೆ ಏನಿದೆ ನೀವು ಪತ್ರಿಕೆ ಹೇಳಿಕೆಯನ್ನು ಕೊಟ್ಕೊಳ್ಳಿ, ಮತದಾರರ ಬಂಧುಗಳಿಗೆ ನೀವು ಏನು ಹೇಳ್ಬೇಕು ಹೇಳಿ, ಇದೊಂದು ಚುನಾವಣೆ ಇರೋದ್ರಿಂದ ನಿಮಗೆ ಅವಕಾಶವನ್ನು ನಾವು ಕೊಡೋದು ಬೇಡ ಅಂತ ಅವ್ರು ಹೇಳಿದಾಗ, ಈ ದೇಶದಲ್ಲಿ ಕಾನೂನು ಬೆಲೆ ಕೊಡಬೇಕಾಗತ್ತೆ, ಕಾನೂನು ತಲೆ ತಗ್ಗಿಸ್ಬೇಕಾಗತ್ತೆ, ನಮ್ಮಿಂದ ಲ್ಯಾಂಡ್ ಆರ್ಡರ್ ಪ್ರಕಾರ ತೊಂದರೆ ಆಗಬಾರ್ದು ಜನಕ್ಕೆ, ಆಯಿತು ಸರ್ ನಾವು ಅಲ್ಲೇನೂ ಕಾರ್ಯಕ್ರಮವನ್ನು ಮಾಡಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪತ್ರಿಕಾ ಪ್ರಕಟಣೆಯನ್ನು ನಮ್ಮ ಚಟ್ನಳ್ಳಿ ಗ್ರಾಮ ಪಂಚಾಯತಿ ಪಕ್ಕ ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ಮಾಡ್ತಾ ಇದ್ದೀವಿ. ಈಗ ಅಧ್ಯಕ್ಷಕ್ಕೆ ಕೇಳ್ತಕ್ಕಂಥ ಪ್ರಶ್ನೆ, ನಾವು ಇದುವರೆಗೂ ಎಲ್ಲೂ ಅಧ್ಯಕ್ಷರು ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಅಧ್ಯಕ್ಷರು ತಿಂದಿದ್ದಾರೆ, ಸದಸ್ಯರು ತಿಂದಿದ್ದಾರೆ ಅಂತ ಎಲ್ಲೂ ಹೇಳಿಲ್ಲ ನಾವು. ಆದರೆ ಸೆಕ್ರೆಟರಿ ಅವರು ಹಣ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂದರೆ ನಿಮ್ಗೆ ಯಾಕೆ ಹೆಗಲು ಮುಟ್ಟು ನೋಡ್ಕೋತೀರಾ ಅಧ್ಯಕ್ಷರೇ? ಇದನ್ನು ನಾವು ನೇರವಾಗಿ ಕೇಳಬೇಕಾಗುತ್ತೆ ಪ್ರಶ್ನೆನ. ಸೆಕ್ರೆಟರಿ ದುಡ್ಡು ತಿಂದಿದ್ರೆ ಕಟ್ತಾನೆ, ಇಲ್ಲ ಅಂದಿದ್ರೆ ಸಾಬೀತುಪಡಿಸ್ತಾನೆ. ಒಂದು ಲೆಕ್ಕಾಚಾರ ಏನಿದೆ ಸೊಸೈಟಿನಲ್ಲಿ, ಶೇರ್ ಹಣ ಎಷ್ಟಿದೆ, ಶೇರ್ ಬಡ್ಡಿ ಎಷ್ಟಿದೆ, ಪ್ರೋತ್ಸಾಹಧನ ಎಷ್ಟು ಬರ್ತದೆ ವರ್ಷಕ್ಕೆ, ಅದೆಲ್ಲ ಲೆಕ್ಕಾಚಾರ ಅವ್ನು ಕೊಡ್ತಾನೆ. ಸದಸ್ಯರ ದುಡ್ಡನ್ನು ತಿಂದುಬಿಟ್ಟು ಅವನಿಗೆ ನೀವು ಸಪೋರ್ಟ್ ಮಾಡಿದ್ರೆ ಬೇಲೆ ಎದ್ದು ಹೊಲ ಮೇದಂಗಾದ್ರೆ ಸೀಗೆಹಳ್ಳಿ ಸೊಸೈಟಿ ರೈತರ ದುಡ್ಡು ಯಾರು ಕಾಪಾಡೋರ ದುಡ್ಡ?
ರೈತರು ಹಣ ಕಟ್ಟಿರ್ತಕ್ಕಂಥ ಶೇರ್ ಅಮೌಂಟನ್ನು ಕಾಪಾಡೋರು ಯಾರು? ಬನ್ನಿ, ಇವತ್ತು ಪತ್ರಿಕಾ ಮುಂದೆಲ್ಲಿ ನೀವು ಅಲ್ಲಿ ಸಭೆ ನಿಲ್ಸಿರ್ಬೋದು ಸೊಸೈಟಿ ಮುಂದೆಗಡೆ. ಇವತ್ತು ನಾವು ಸಭೆ ಮಾಡ್ತೀವಿ, ಪತ್ರಿಕೆಯಲ್ಲಿ ಕೊಡ್ತಾ ಇದ್ದೀವಿ ದಾಖಲಾತಿನ. ದಾಖಲಾತಿ ಏನು ಕೊಡ್ತೀವಿ ಅಂದರೆ ನೋಡಿ, ನಿಮ್ಮ ಶೇರ್ ಅರ್ಜಿನಲ್ಲಿ ಸಣ್ತಿಮ್ಮಮ್ಮನವ್ರಿಗೆ 50,000 ಶೇರನ್ನು ಮಾಡಿದ್ದೀರಿ, 50,000 ಸಾಲ ಮಾಡಿದ್ದೀರಿ, ಸೈನು ಕೂಡ ತಗೊಂಡಿದ್ದೀರಿ, ಅವ್ರ ಬೆಟ್ಟಿಗೆ ಚೆಕ್ ಸೈನ್ ಎಲ್ಲ ಹಾಕಿಸ್ಕೊಂಡಿದ್ದೀರಿ. ಅವ್ರ ಖಾತೆಗೆ ಎಷ್ಟು ಜಮಾ ಮಾಡಿದಿರಿ? 35,000 ಮಾಡಿದ್ದೀರಿ. 15,000 ಎಲ್ಲೋಯ್ತು ಅಧ್ಯಕ್ಷರೇ? ಇದು ನಾವು ಕೇಳಕ್ ಹೋದ್ರೆ ನಾವು ಸರಿ ಇಲ್ಲ, ನಾವು ಚುನಾವಣೆ ಗಿಮಿಕ್ ಮಾಡ್ತೀವಿ, ನೀವೇನ್ ಮಾಡ್ತಾ ಇದ್ದೀರಿ? ಇನ್ನೊಂದು ಎರಡನೇ ಪ್ರಶ್ನೆ, ನಾನು ಮೊದಲು ದಿನಾಂಕ 6/1ರಲ್ಲಿ ನಾನು ನಮಗೆ ಒಂದು ಲೆಟರ್ನ ಕೊಟ್ಟು ಅವ್ರ ಹತ್ರ ಹಣಕಾಸಿನ ಬಗ್ಗೆ ಚರ್ಚೆಯನ್ನು ಮಾಡಿದಾಗ ಅವ್ರು ಹೇಳ್ತಾರೆ 23-24 ಸಾಲಿನಲ್ಲಿ 19,34,000 ರೂಪಾಯಿ ನಷ್ಟ ಒಂದು ವರ್ಷದಲ್ಲಿ ಅಂತ ಕೊಡ್ತಾನೆ ಸೆಕ್ರೆಟರಿ. ಈ ವಿಚಾರವಾಗಿ ಮೀಟಿಂಗ್ ಕರೀರಿ ಅಧ್ಯಕ್ಷ ಅಂತ ಕೇಳಿದ್ರೆ ಅಧ್ಯಕ್ಷ ಉತ್ತರ ಕೊಡ್ತಾ ಇಲ್ಲ. ನಾನು ನಿಮಗೆ ಕಳೆದ ಬಾರಿ ನಿಮ್ಮ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಅಧ್ಯಕ್ಷರು ಕೆಲಸ ಮಾಡಿಲ್ಲ, ಸೆಕ್ರೆಟರಿ ಕೆಲಸ ಮಾಡೋರೆ ಅಂತ. ಇಲ್ಲಿ ಸೆಕ್ರೆಟರಿ ಲೆಟರ್ ಕೊಡ್ತಾರೆ, ಅಧ್ಯಕ್ಷರು ಬಿಡುವಿಲ್ಲ, ಮೀಟಿಂಗ್ ಕರೆಯೋಕ್ಕಾಗಲ್ಲ ಅಂತ. ನೀವೇನು ಹಣ ದುರುಪಯೋಗ ಮಾಡಿಲ್ವಾ? ಅಧ್ಯಕ್ಷ ಆದವ್ರ ಜವಾಬ್ದಾರಿ ಅಲ್ವಾ ಅದು? ಏನಾದ್ರು ವ್ಯತ್ಯಾಸ ಆದಾಗ ಸದಸ್ಯರು ಮೀಟಿಂಗ್ ಕರೀರಿ ಅಂತ ಕೊಟ್ಟರೆ ನೀವು ಇದು ಮೀಟಿಂಗ್ ಕರೆಯೋ ಜವಾಬ್ದಾರಿ ಯಾರ್ದಿತ್ತು ಅಧ್ಯಕ್ಷ? ಒಬ್ಬ ಸದಸ್ಯಂದಿತ್ತ ಇಲ್ಲ ಸೆಕ್ರೆಟರಿದಿತ್ತ? ಸೆಕ್ರೆಟರಿ ಕೈಲಿ ನೀವು ಗೊಂಬೆ ಆಡಿಸ್ಕೊಂಡು ದುಡ್ಡೆಲ್ಲ ನುಂಗಿ ನೀರು ಕೊಡುವಂಥ ಸೆಕ್ರೆಟರಿ ನೀವು ಮುಂದೆ ಇಟ್ಕೊಂಡು ನೀವು ಅವ್ರ ಕೈಲಿ ಲೆಟರ್ ಕೊಡಿಸ್ತೀರಿ. ಮೂರನೇದಾಗಿ ಈ ಒಂದು ರೆಸಿಪ್ಟನ್ನು ಹಾಕಿದ್ದಾರೆ. ಯಾವತ್ತು ಹಾಕಿದ್ದಾರೆ ಅಂದರೆ 15/3/2024 ರೆಸಿಪ್ಟ್ ಹಾಕಿದ್ದಾರೆ. ಈ ಹಣ 5,200 ರೂಪಾಯಿ ಕ್ಯಾಶ್ ಬುಕ್ಕಲ್ಲಿ ಎಂಟ್ರಿ ಆಗಿಲ್ಲ. ಎಂಟ್ರಿ ಆಗ್ಬೇಕಲ್ವಾ? 10 ರೂಪಾಯಿ ಬಂದ್ರೆ ಎಂಟ್ರಿ ಆಗ್ಬೇಕಲ್ವಾ ಕ್ಯಾಶ್ ಬುಕ್ಕಲ್ಲಿ? ಯಾಕೆ ಎಂಟ್ರಿ ಆಗಿಲ್ಲ? ಎಲ್ಲೋಯ್ತು ಈ ಹಣ? ನಮಗೆ ಸಿಕ್ಕಿರೋ ದಾಖಲಾತಿ. ಒಂದು ವಾರ ನನಗೆ ಪರ್ಮಿಷನ್ ಕೊಟ್ಟಿದ್ದೇ ಆಗಿದ್ದಿದ್ರೆ 50 ಲಕ್ಷ ಸುಮಾರು 1 ಕೋಟಿವರೆಗೂ ನಾನು ಕಳೆದ ಬಾರಿ ಮೀಟಿಂಗಲ್ಲಿ ಹೇಳಿದ್ದೆ. ಅಷ್ಟನ್ನು ದಾಖಲಾತಿ ತೆಗೆಯುವಂಥ ಶಕ್ತಿ ನಮ್ಮಲ್ಲಿದೆ. ನಮಗೂ ಅನುಭವ ಇದೆ ಸೊಸೈಟಿ ಬಗ್ಗೆ, ಸಹಕಾರದ ಬಗ್ಗೆ, ಏನೇನು ಮಾಡಬೇಕು, ಎಲ್ಲೆಲ್ಲಿ ಲೋಪದೋಷ ಆಗಿದೆ ಅಂತ. ಆದ್ರೆ ಎಲ್ಲನೂ ಸಮರ್ಥಿಸ್ಕೊಂಡು ನಾವು ಚುನಾವಣೆ ಗಿಮಿಕ್ ಮಾಡ್ತಾ ಇಲ್ಲ ಅಧ್ಯಕ್ಷರೇ. ನೀವು ಅಧಿಕಾರ ದಾಹಕ್ಕೋಸ್ಕರ ಸೆಕ್ರೆಟರಿಯನ್ನು ಒಳಗಾಕೊಂಡು ನೀವು ಚುನಾವಣೆ ಗಿಮಿಕ್ ಮಾಡ್ತಾ ಇರೋದು. ಸೆಕ್ರೆಟರಿ ಹೇಳ್ಬಿಟ್ರೆ ಚುನಾವಣೆ ಆಗ್ಬಿಡುತ್ತೆ ಅಂತ ಮತದಾರರು ತೀರ್ಮಾನ ಮಾಡ್ತಾರೆ. ಮತದಾರರು ತೀರ್ಮಾನ ಮಾಡಿದಾಗ ನಿನ್ನ ಅಧಿಕಾರವನ್ನು ನೀವು ಮಾಡಿ. ಈಗ ನೀನು ಅದೇ ಅಧ್ಯಕ್ಷನಲ್ಲ, ನಾನು ಸದಸ್ಯನಲ್ಲ. ನೀನು ಒಬ್ಬ ಸಾಮಾನ್ಯ ಸದಸ್ಯ, ನಾನು ಒಬ್ಬ ಸಾಮಾನ್ಯ ಸದಸ್ಯ. ಅದಕ್ಕೆ ಮಾತ್ರ ಉತ್ತರ ಕೊಡಬೇಕೇ ಹೊರತು ಸೆಕ್ರೆಟರಿನ ಮುಂದಿಟ್ಕೊಂಡು ಯಾಕೆ ಹೋಗ್ತೀರಾ ಅಂತ ನನ್ನ ನೇರ ಪ್ರಶ್ನೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಬೆಟ್ಟಂಗೌಡರು ಮಾತಾಡ್ತಾರೆ.
ನನ್ನ ಮಿತ್ರರೇ, ನನ್ನ ಸಣ್ಣ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಸೊಸೈಟಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ.
ಫಲಾನುಭವಿಗಳಿಗೆ ಸಾಲವನ್ನು ಮಂಜೂರು ಮಾಡಿ ಸಾಲ ಕೊಡುವಾಗ ಅವರಿಂದ ಚೆಕ್ಕನ್ನು ಸೈನ್ ಹಾಕಿಸ್ಕೊಂಡು ಅವರಿಗೆ ಹಣ ಕೊಡದೆ ಅಂತ ಸಾವಿರಾರು ನಿದರ್ಶನಗಳನ್ನು ನಾವು ಕಣ್ಮುಂದೆ ನೋಡಿದ್ದೀವಿ. ಇದನ್ನು ನಾನು ಅನೇಕ ಬಾರಿ ಕ್ವಶನ್ ಮಾಡಿದ್ದೀವಿ. ಇದಕ್ಕೆ ಒಂದು ತನಿಖೆಯನ್ನು ಸಹ ನಾವು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ವರ್ಷ ಆಯಿತು. ಏನೋ ಒಂದು ಸೈನ್ ಹಾಕ್ಬಿಡಪ್ಪ ಅಂದರು, ಹಾಕಿ ಸೈನು ಚೆಕ್ ಸೈನ್ ಹಾಕ್ಕೊಂಡ್ರು. ದುಡ್ಡು ಬಂದೈತೆ ಕೊಡ್ತೀವಿ ವಾಪಸ್ ನಿಮಗೆ, ಬರ್ತದೆ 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 ಅಂತ ಹೇಳಿ ಈಗ ಮೊನ್ನೆ ಒಂದು ವಾರ ಫೋನ್ ಮಾಡ್ತೀವಿ, ಅದು ಎಲ್ರಿ ದುಡ್ಡು ಸೆಕ್ರೆಟರಿ ಅವರು ಇನ್ನೂ ಬಂದಿಲ್ಲ ಕಣೋ, ಬರ್ತದೆ ಬರ್ತದೆ. ಅದು ಚೆಕ್ಕಿಗೆ ಸೈನ್ ಹಾಕ್ಕೊಂಡ್ರಿ ಒಂದು ವರ್ಷದಲ್ಲಿ, ಅಲ್ಲಿ ಚೆಕ್ಕಿಗೆ ಸೈನ್ ಹಾಕೊಂಡವ್ರು, ಅದು ನ್ಯಾಯನ ಅಂತ ಕೇಳಿದ್ರಿ. ಇಲ್ಲ ಬರ್ತದೆ ಬಿಡಿ, ನಿಮ್ದೇನು ಯೋಚನೆ ಮಾಡಬೇಡಿ ಅಂತ, ಅದು ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನಮ್ಮ ಪುಟ್ಟೇಗೌಡ್ರಿಗೆ ಹೇಳಿದೆ, ಅವರು ಅವಾಗ ಏನು ಹೇಳಿದ್ರು, ಆ ಚೆಕ್ ಮಾಡಕ್ಕೆ ಬರ್ರಿ ಇವತ್ತ ಬೆಂಗಳೂರಿಗೆ ಊರಿಗೆ ಅಂತ ಹೇಳಿದ್ರು. ಇಷ್ಟೇ.
ಎಷ್ಟು ರೂಪಾಯಿ ಚೆಕ್ಕು?
25 ಚೆಕ್ ಅಮೌಂಟ್ ಮಾಡಿಲ್ಲ ಬ್ಯಾಂಕು.
ಹ್ಮ್.
ಇವ್ರದ್ದು ಏನಾಗಿದೆ ಅಂದ್ರೆ
ಹ್ಮ್.
2018ರಲ್ಲಿ ಕುಮಾರಸ್ವಾಮಿ ಅವರು ಮನ್ನಾ ಮಾಡಿದಂತ ಸಾಲದಲ್ಲಿ ಕೆಲವು ಆಯ್ದ ವ್ಯಕ್ತಿಗಳನ್ನ ನಿಮ್ಮ ಸಾಲ ಮನ್ನಾ ಆಗಿಲ್ಲ, ನಿಮ್ದು 25,000 ಸಾಲ ಇದೆ, ನಿಮ್ ಮತ್ತೆ 50,000 ಸಾಲ ಮಾಡ್ಕೊಡ್ತೀನಿ, ಅವಾಗ ನಿಮ್ಗೆ ಸಾಲನ ರಿನ್ಯೂವಲ್ ಮಾಡ್ಕೊಂಬಿಡಿ ಅಂತ ಮತ್ತೆ 50,000 ಬರ್ದಿ ಇವ್ರ ಹತ್ರ ಸೈನ್ ತಗೊಂಡಿದ್ದಾರೆ.
ಹ್ಮ್.
ಓದಿ 50,000 ಮಾಡಿದಾಗ 25,000 ಕ್ಯಾಶ್ ಯಾರು ಕೊಡ್ಬೇಕಾಯ್ತಲ್ಲ ಇವ್ರಿಗೆ. ಏನ್ ಸೀಗೆಹಳ್ಳಿ ಸೊಸೈಟಿಲಿ ಮಾತ್ರ 5 ಜನಕ್ಕೆ ಕುಮಾರಸ್ವಾಮಿ ಅವ್ರು ಮನ್ನಾ ಮಾಡಬೇಡಿ ಅಂತ ಹೇಳಿದ್ರ ಇವಾಗ ಈ ಸೆಕ್ರೆಟರಿ ಅವ್ರಿಗೆ?
ಅದು ಕಾಮನ್ ಆಗಿ ಎಲ್ಲರಿಗೂ ವಜವಾಗಿದೆ. ಅಂಥವು ಕೇಸು ಸಾವಿರಾರು ಕೇಸ್ ಇದ್ದಾವೆ, ಸಾವಿರ ಒಂದಲ್ಲ ಸಾವಿರಾರು ಕೇಸ್ ಇದೆ ಈ ಸೊಸೈಟಿಯ ವ್ಯಾಪ್ತಿಯಲ್ಲಿ.
ಆಮೇಲೆ
ಅನೇಕವಾದಂಥ ಜನಗಳಿಗೆ ವಂಚನೆ ಮಾಡೋದಲ್ದಲ್ಲೇ ಅವರೇ ಫೇಕು ಅದು ಸಾಲವನ್ನು ಮಂಜೂರು ಮಾಡಿಕೊಂಡು ಇದನ್ನ ವಜಾ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ದುರುಪಯೋಗವನ್ನ ಮಾಡಿದ್ದಾರೆ.
ಇವತ್ತು ಈ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ, ನಗದು 2,48,000 ರೂಪಾಯಿ ಇದೆ, ಬ್ಯಾಂಕ್ನಲ್ಲಿ 20,000 ರೂಪಾಯಿ ಇದೆ, ತುಮಕೂರು ಜಿಲ್ಲಾ ಸಹಕಾರ ಖಾತೆನಲ್ಲಿ ಷೇರು 60,25,000 ಇದೆ ಅಂತ. ನಮ್ಮ ಪ್ರಕಾರ ಜಮಾದಲ್ಲಿ ಹೇಳ್ತಾರೆ 56 ಲಕ್ಷ ಇದೆ ಶೇರು, ಇದರಲ್ಲಿ 80 ಲಕ್ಷ ಶೇರ್ ಬರಬೇಕು, ಇದರ ಸದಸ್ಯರ ಶೇರ್ಗಳು 80 ಲಕ್ಷ ಬರಬೇಕು. ಇದರಲ್ಲಿ ಏನ್ ಮಾಡಿದಾನೆ ಬಹಳ ಬುದ್ಧಿವಂತ ಸೆಕ್ರೆಟರಿ, KCC ಶೇರ್ನು ಕೂಡ ಇದ್ರೊಳಗೆ ಸೇರ್ಕೊಂಡ್ಬಿಟ್ಟಿದ್ದಾನೆ.
ಅವ ಸ್ವಲ್ಪ ಆಮೇಲೆ ಮಾಡ್ತೇನೆ, ಮಾತಾಡ್ತೇನೆ, ಎಲ್ಲೋ ಮೀಟಿಂಗ್ನಾಗಿದ್ದೆ.
ಆ KCC ಶೇರ್ಗಳು ಸೇರ್ಕೊಂಡ್ರೆ ಇದೇ 56 ಇರೋದು 80 ಆಗುತ್ತೆ. KCC ಸೇರೆ 42 ಲಕ್ಷ ಇದೆ. ಅವರು ತುಮಕೂರು ಜಿಲ್ಲಾ ಸಹಕಾರಿ ಬ್ಯಾಂಕ್ನವರು 10% 4 ಕೋಟಿ 25 ಲಕ್ಷ ಸಾಲ ಕೊಟ್ಟಿದ್ದೀವಿ ನಮ್ದು ಸೊಸೈಟಿಯಿಂದ ಬೆಳೆ ಸಾಲ. ಅದರಲ್ಲಿ 10% ಇಟ್ಕೊಂತಾರೆ. 10% ಇಟ್ಕೊಂಡ್ರೆ 42 ಲಕ್ಷ ಶೇರು ಅವ್ರದ್ದು ಈ 60ರಲ್ಲಿ. ಸದಸ್ಯರು ಕಟ್ಟಿದಾರಲ್ಲ ಶೇರು, ಇದು 35 ಲಕ್ಷ ಶೇರ್ ಇರ್ಬೇಕು.
ಇದಕ್ಕೆ ಯಾರು ಇಲ್ಲಿ ಯಾರು ಎನ್ಕ್ವೈರಿ ಮಾಡೋರಿಲ್ಲ. ನಮ್ಮ ಹಳ್ಳಿ ಭಾಗದ ಜನ ಸ್ವಲ್ಪ ತಿಳುವಳಿಕೆ ಕಮ್ಮಿ ಇರೋದ್ರಿಂದ ಅವ್ರನ್ನ ಮೋಸ ಮಾಡ್ಲಿಕ್ಕೆ ಅಂತ ಸೊಸೈಟಿ ಉಟ್ಕೊಂಡಿದೆ, ಮೋಸ ಮಾಡ್ಲಿಕ್ಕೆ ಅಂತ ಒಂದು ಟೀಮ್ ಉಟ್ಕೊಂಡಿದೆ.
ನನ್ನ ವಂದನೆಗಳು. ಮತ್ತು ಇಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮದ ಮುಖಂಡರುಗಳಿಗೂ ಕೂಡ ನನ್ನ ವಂದನೆಗಳು. ಸರ್, ನಾನು ಹೇಳೋದಿಷ್ಟೇನೆ, ನಾವು ಕಾರ್ಯದರ್ಶಿಗೆ ನೇರವಾಗಿ ಆರೋಪ ಮಾಡಿರೋದು. ಯಾವುದೇ ಅಧ್ಯಕ್ಷರಿಗಾಗಲಿ ಬೇರೆ ನಿರ್ದೇಶಕರಿಗಾಗಲಿ ನಾವು ಯಾರಿಗೂ ಆಪಾದನೆ ಮಾಡಲಿಲ್ಲ ಇಲ್ಲಿನ ತನಕ. ಆದ್ರೆ ಆ ಕಾರ್ಯದರ್ಶಿಯನ್ನ ವಹಿಸ್ಕೊಂಡು ಮಾತಾಡ್ತಕ್ಕಂಥ ಅಧ್ಯಕ್ಷರು ಮತ್ತೆ ನಾಗೇಗೌಡನ ಪಾಳ್ಯದ ರಮೇಶ ಮೇಯ್ನ್ ಆಗಿ ಮುಖ್ಯವಾಗಿ ಆತನಿಗೆ ಏನ್ ಸಂಬಂಧ ಇದೆಯೋ ಗೊತ್ತಿಲ್ಲ ಸೊಸೈಟಿನಲ್ಲಿ ಕಾರ್ಯದರ್ಶಿಗ ಹತ್ರ ಯಾಕೆ ಅವ್ರನ್ನ ಹೋಗಿ ವಹಿಸ್ಕೊಂಡು ಅಷ್ಟೊಂದು ಮಾತಾಡ್ತಾರೆ ಅಂತ ನನ್ಗೆ ಇಲ್ಲಿವರೆಗೂ ಅರ್ಥ ಆಗ್ತಾ ಇಲ್ಲ. ಆ ಮನುಷ್ಯ ನೇರವಾಗಿ ನಮ್ಮ ಹತ್ರ ಬಂದು ಇವತ್ತು ದಾಖಲೆಗಳನ್ನ ಕೊಟ್ಟಿದ್ರೆ ನಾವು ಖುಷಿ ಪಡ್ತಾ ಇದ್ವಿ, ಹೌದಪ್ಪ ಅಂತ ಹೇಳಿ. ಆದ್ರೆ ಎದುರಿ ಇವತ್ತು ಅವರು ಏಡಿಗಳ ತರ ಓಡೋಗಿದ್ದಾರೆ. ನಮ್ಮ ಏನ್ ನಾವೊಂದು ಆರೋಪ ಮಾಡಿದ್ದೀವಿ, ಅದು ಸಾಕ್ಷಿ ಸಮೇತ ನಾವು ಇವತ್ತು ಇಲ್ಲಿದ್ದೀವಿ. ಬಂದ್ರಪ್ಪ ಅಂತಂದ್ರೆ ಇವತ್ತು ಅವ್ರಿಗೆ ಬರ್ಲಿಕ್ಕೆ ಇದಿಲ್ಲ, ಧೈರ್ಯ ಇಲ್ಲ ಹೇಳ್ಬೇಕಂತಂದ್ರೆ. ಅಷ್ಟು ಅವ್ರಿಗೆ ಅವ್ಯವಹಾರವನ್ನು ನಡೆಸಿದ್ದಾರೆ. ಇದು ನಮ್ಗೆ ಮೇಲ್ನೋಟಕ್ಕೆ ಕಾರ್ಯದರ್ಶಿ ಜೊತೆ ಇವರು ಕೂಡ ಶಾಮೀಲಾಗಿರೋದು ನಮ್ಗೆ ಈಗ ಅನುಮಾನಗಳು ಶುರುವಾಗ್ತಾ ಇದೆ. ಇವರು ಕೂಡ ಅದ್ರಲ್ಲಿ ಪಾಲುದಾರಿಕೆಯನ್ನು ಹೊಂದಿದ್ದಾರೆ. ಇಲ್ಲದೇ ಇದ್ರೆ ಅವ್ರು ಇವತ್ತು ನೇರವಾಗಿ ನಮ್ಮ ಹತ್ರ ಬಂದು ಚರ್ಚೆನಲ್ಲಿ ಭಾಗವಹಿಸ್ತಾ ಇದ್ರು. ಇದಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ಮತದಾರರ ಹತ್ರ ಈಗ 28ನೇ ತಾರೀಕು ಚುನಾವಣೆ ಇದೆ, ದಯವಿಟ್ಟು ಇಂಥ ಭ್ರಷ್ಟರನ್ನ ಮತ್ತೊಮ್ಮೆ ಆಯ್ಕೆ ಮಾಡಬೇಡಿ. ಇದರಿಂದ ಸಂಘಕ್ಕೆ ನಷ್ಟನೇ ಹೊರತು ಇವರಿಂದ ಯಾವುದೇ ಉದ್ಧಾರ ಇಲ್ಲ. ಸಂಘ ಇನ್ನು ಮುಂದಕ್ಕೆ ಮುಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬರ್ತದೆ ಇವರಿದ್ರೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಮತದಾರರಲ್ಲಿ ಬರ್ತಕ್ಕಂಥ ಮುಂಬರುವ ಚುನಾವಣೆಯಲ್ಲಿ ಏನ್ ಇವ್ರು ಇದ್ದಾರೆ, ನೇತೃತ್ವ ಕಟ್ಕೊಂಡು ವಹಿಸ್ಕೊಂಡು ಓಡಾಡ್ತಿದ್ದಾರೆ ಶ್ರೀನಿವಾಸು ಮತ್ತೆ ನಾಗೇಗೌಡನಪಾಳ್ಯದ ರಮೇಶ್, ಅವ್ರ ನೇತೃತ್ವದ ತಂಡಕ್ಕೆ ನಮ್ಮ ಮತದಾರರು ಒಳ್ಳೆ ಬುದ್ಧಿ ಕಲಿಸ್ಬೇಕು ಈ ಸರಿ ಅಂತೇಳಿ ನಾನು ಮತದಾರರಲ್ಲೂ ಕೂಡ ಇವತ್ತು ಕೇಳ್ಕೊಳ್ತಾ ಇದ್ದೀನಿ.